ಆ ಇಲಿ ಅದಕ್ ಸಿಗೋ ಚಾನ್ಸ್ನ ಮಿಸ್ ಮಾಡೋದೇ ಇಲ್ಲ. ಚಾನ್ಸ್ ಸಿಕ್ದಾಗೆಲ್ಲ ಅದು ಎಲ್ಲಾರ್ನೂ ಏಮಾರಿಸ್ತಿತ್ತು. ಒಂದ್ ದಿವ್ಸ ಅದಕ್ಕೆ ಒಂದ್ ಕಾಗೆ ಸಿಗತ್ತೆ.
ಇವತ್ತಂತೂ ಈ ಇಲಿನೇ ತಿನ್ಬೇಕು. ತುಂಬಾ ದಿನದಿಂದ ಇಲಿ ನಾನು ತಿಂದಿಲ್ಲ. ಮತ್ತೆ ಇದಂತೂ ತುಂಬಾ ದಷ್ಟಪುಷ್ಟವಾಗಿದೆ.
ಆ ಕಾಗೆ ಹೇಳಿದ್ದನ್ ಕೇಳಿ ಇಲಿ ಯೋಚನೆ ಮಾಡತ್ತೆ. ಆಮೇಲೆ ಅದ್ರತ್ರ ಹೇಳತ್ತೆ,
ಹ್ಮ್ ನೀನು ಮರದಲ್ಲಿದ್ಯಲ್ಲ, ಅದ್ರಲ್ಲಿ ನನ್ನ ದೋಸ್ತು ಗಿಡುಗ ಇದ್ದಾನೆ. ನೀನ್ ನನ್ಗೇನಾದ್ರೂ ತೊಂದರೆ ಕೊಟ್ರೆ ಅದ್ ನಿನ್ನ ಕೊಂದಾಕತ್ತೆ. ಅದೀಗಿಲ್ಲಿಲ್ಲ, ಆದ್ರೆ ನಿಂಗ್ ಬೇಕಾದ್ರೆ ನಾನದನ್ನ ಕರಿತೀನಿ.
ಇದನ್ ಕೇಳಿದ ತಕ್ಷಣ ಆ ಕಾಗೆ ಅಲ್ಲಿಂದ ಹಾರ್ ಹೋಗತ್ತೆ. ಆಮೇಲೆ ಒಂದ್ ದಿವ್ಸ ಆ ಚಿಕ್ಕ ಇಲಿಗೆ ತುಂಬಾನೇ ಹಸಿವಾಗಿತ್ತು. ಅದ್ರತ್ರ ಇದ್ದಿದ್ ಊಟನೂ ಖಾಲಿಯಾಗಿತ್ತು. ಆಮೇಲೆ ಅದಕ್ಕೆ ಇವತ್ತು ಸಿಂಹವಿನ ಬರ್ತ್ಡೇ ಅಂತ ಜ್ಞಾಪಕ ಬರುತ್ತೆ.
ಅರೆ ವಾ, ರಾಜನ ಹುಟ್ಟುದಬ್ಬನ ಇವತ್ತು. ನಾನಲ್ಲಿಗೆ ಹೇಗೆ ಹೋಗ್ಲಿ? ಅಲ್ಲಿಗೆ ಹೋಗೋಕ್ಕೆ ನಾನೇನಾದ್ರೂ ಉಪಾಯ ಮಾಡ್ಲೇಬೇಕು.
ಆಮೇಲೆ ಸ್ವಲ್ಪ ಯೋಚನೆ ಮಾಡಿದ್ಮೇಲೆ.